Hi guys, welcome to my channel. ಇವತ್ತು ನಾನು ನಿಮಗೊಂದು ಹೊಸದಾಗಿರುವಂತಹ maggam work design with pearl with beads work ನಾನು ತಗೊಂಡು ಬಂದಿದ್ದೇನೆ. ನಿಮಗೋಸ್ಕರ ಇದೊಂದು ಸ್ಪೆಷಲ್ ಡಿಸೈನ್ ಮಾಡಿದ್ದೇನೆ. ನೋಡಿ, ನಾನು ಇದು ನೆಕ್ ಡಿಸೈನ್ ಹೇಗೆ ಬರುತ್ತೆ ಅಂತ ತೋರಿಸ್ತಿದ್ದೇನೆ. ಸೊ ಈ ಟೈಪ್ ನೆಕ್ ಡಿಸೈನ್ ಬರುತ್ತೆ. ನಾನು ನಿಮಗೊಂದು ಫ್ಲವರ್ ಮಾಡಿ ತೋರಿಸ್ತೇನೆ. ಅಂದರೆ ಸೇಮ್ ಡಿಸೈನ್ ಮಾಡಲಿಕ್ಕೆ ಫುಲ್ ನೆಕ್ಕಿಗೆ, ಬಟ್ ನಾನು ಒಂದು ಫ್ಲವರ್ ನಿಮಗೆ ಮಾಡಿ ತೋರಿಸ್ತೇನೆ. ಸೇಮ್ ಡಿಸೈನ್ ನೀವು ನೆಕ್ಸ್ಟ್ ಫುಲ್ ಬ್ಲೌಸಿಗೆ ಮಾಡಿದರೆ ಆಯಿತು. ಈಗ ನಾನು ಫಸ್ಟಿಗೆ ಮಾರ್ಕ್ ಹಾಕೊಳ್ತಾ ಇದ್ದೇನೆ. ಸೊ ಡಿಸೈನ್ ಮಾಡ್ತಿದ್ದೇನೆ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಸ್ವಲ್ಪ ಈ ಟೈಪ್ ಡ್ರಾ ಮಾಡಿ, ಅಂದರೆ ಬ್ಲೌಸಿದು ಮಾರ್ಕ್ ಮಾಡ್ತೀರಲ್ಲ ಅದರ ಸೈಡಿಗೆ ಮಾಡಬೇಕು. ಹೀಗೆ ಲೀಫ್ ಡಿಸೈನ್ ಮಾಡಬೇಕು. ಆದಷ್ಟು ಡಿಸೈನ್ ಮಾಡಲಿಕ್ಕೆ ಒಂದು ಟ್ರೈ ಮಾಡಿ. ನೀವು ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ಸ್ಕೆಚ್ ಮಾಡಿ, ಈ ಟೈಪ್ ಲೀಫ್ ಶೇಪ್ ಎಲ್ಲ ಮಾಡಿ, ಆಗ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಈ ಟೈಪ್ ಆಯ್ತು ನೋಡಿ. ಎರಡು ಸೈಡ್ ಕೂಡ ಸೇಮ್ ಡಿಸೈನ್. ನಾನು ಇದು ಕೈಯಲ್ಲೇ ಮಾಡಿದ್ದು, ನಾನು ಟ್ರೇಸ್ ಏನು ಮಾಡಿಲ್ಲ, ಯಾವುದು ಅಚ್ಚಿ ತೆಗೆದಿಲ್ಲ, ಬಟ್ ನಾನು ಕೈಯಲ್ಲೇ ಮಾಡಿದ್ದು. ಹಾಗೆ ನೀವು ಮಾಡ್ತಾ ಬಂದರೆ ಕರೆಕ್ಟ್ ಆಗುತ್ತೆ. ಈಗ ನಾವು ಆ ಲೀಫ್ನ ಒಳಗಡೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡುವ. ಅದಕ್ಕೆ ನಾವು ತುಲಿಪ್ ನೀಡಲ್ ಮತ್ತು ಎರಡು ದಳ, ಎರಡು ಸಾರಿ ಎರಡೆಳೆ ದಾರ ತಗೊಳ್ಬೇಕು. ಸಿಲ್ಕ್ ಥ್ರೆಡ್ ಯಾವ ಕಲರ್ ನಿಮಗೆ ಸೂಟ್ ಆಗುತ್ತೆ ಆ ಕಲರ್, ನಿಮ್ಮ ಸ್ಯಾರಿ ಕಲರ್ ಯಾವುದಿದೆ ಆ ಕಲರ್, ನಿಮಗೆ ಯಾವ ಕಲರ್ ಇಷ್ಟ ಆ ಕಲರ್ ಸಿಲ್ಕ್ ಥ್ರೆಡ್ ತಗೊಳ್ಳಿ. ಓಕೆ, ಈಗ ನಾನು ಸೈಡ್ ಸ್ಟಿಚ್ ಫಿಲ್ ಮಾಡ್ತಿದ್ದೇನೆ. ಇದು ಹೇಗೆ ಅಂದರೆ ಕ್ರಾಸ್ ಕ್ರಾಸ್ ಫಿಲ್ ಮಾಡಬೇಕು. ಒಂದು ಸೈಡ್ ದೊಡ್ಡ ಚೈನ್ ತಗೊಂಡು ರಿಟರ್ನ್ ಕೆಳಗಡೆ, ಇದು ನೆಕ್ಸ್ಟ್ ಸ್ವಲ್ಪ ನೆಕ್ಸ್ಟ್ ಕ್ಲಿಯರಾಗಿ ಕಾಣುತ್ತೆ ನೋಡಿ. ಇದಷ್ಟು ಕ್ಲಿಯರ್ ಕಾಣಲ್ಲ ಈಗ ನಿಮಗೆ ಹೇಗೆ ಫಿಲ್ ಮಾಡ್ತಿದ್ದೇನೆ. ಈಗ ನೆಕ್ಸ್ಟ್ ಲೀಫ್ ನಾನು ಫಿಲ್ ಮಾಡ್ತೇನೆ, ಅದರಲ್ಲಿ ಕ್ಲಿಯರಾಗಿ ಕಾಣುತ್ತೆ. ಓಕೆ ನೋಡಿ, ಈಗ ಚಿಕ್ಕ ಚೈನ್ ತಗೊಂಡೆ, ರಿಟರ್ನ್ ಮೇಲ್ಗಡೆ ಚಿಕ್ಕ ಚೈನ್, ರಿಟರ್ನ್ ಕೆಳಗಡೆ ಥ್ರೆಡ್ ತಗೊಂಡು ಬರಬೇಕು, ಚಿಕ್ಕ ಚೈನ್, ರಿಟರ್ನ್ ಮೇಲ್ಗಡೆ ತಗೊಂಡು ಚಿಕ್ಕ ಚೈನ್, ಹೀಗೆ ಕ್ರಾಸ್ ಕ್ರಾಸ್ ಚೈನ್ ಸ್ಟಿಚ್ ಕೊಡ್ತಾ ಬರಬೇಕು. ಗೊತ್ತಾಯ್ತಾ? ಸೇಮ್ ಕ್ರಾಸ್ ಕ್ರಾಸ್ ಆಗಿ ಚೈನ್ ಸ್ಟಿಚ್ ಕೊಡ್ತಾ ಬರಬೇಕು ಫುಲ್ ಲೀಫ್. ಸೊ ಎಲ್ಲ ಲೀಫ್ ಡಿಸೈನ್ ಮಾಡಿದೆ, ಅದರ ಒಳಗಡೆ ಎಲ್ಲ ಫಿಲ್ ಮಾಡ್ತಾ ಇದ್ದೇನೆ ನಾನು. ನೋಡಿ, ಈಗ ಫಿಲ್ ಮಾಡ್ತಾ ಬಂದೆ. ಹೀಗೇ ಫಿಲ್ ಮಾಡ್ತಾ ಬರಬೇಕು. ಸೊ ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಒಂದು ಮಾಡಿಕೊಳ್ಳಿ. ಯಾಕಂದರೆ ನಾನು ನಿಮಗೋಸ್ಕರ ಹೊಸ ಹೊಸ ಡಿಸೈನ್ ವೀಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಸೊ ಸ್ವಲ್ಪ ನಾಲೆಜ್ ಇದ್ದವರಿಗೆ ಕೂಡ ಮಾಡ್ಬೋದು ಈ ವರ್ಕ್, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಬಿಗಿನರ್ಸ್ ಆಗಿದ್ದರೂ ಕೂಡ ಹಾಗೆ ಸ್ವಲ್ಪ ಏನಾದರೂ ಲೀಫ್ ಡಿಸೈನ್ ಮಾಡಲಿಕ್ಕೆ ಬರೋದಾದರೆ ಈ ಡಿಸೈನ್ನ ಮಾಡ್ಬೋದು. ಇದು ನಿಮಗೆ ಇದರ ಕಾಸ್ಟ್ ಬಂದುಬಿಟ್ಟು ಖಾಲಿ ಒಂದು 100-150 ರೂಪಾಯಿ ಒಳಗಡೆ ಬರ್ಬೋದು. ಬಟ್ ನೀವು ವರ್ಕ್ ಮಾಡಿ ಕೊಡುವಾಗ 2000 ರೂಪಾಯಿ ತಗೊಳ್ಬೋದು ಈ ಬ್ಲೌಸಿಗೆ. ಯಾಕಂದರೆ ಇದನ್ನು ಸೇಮ್ ವರ್ಕ್ ಕೈಗೆ ಮತ್ತು ನೆಕ್ಕಿಗೆ ಸೇಮ್ ಡಿಸೈನ್ ಮಾಡಬೇಕು. ಯಾಕಂದರೆ ಇದು maggam work, ಥ್ರೆಡ್ ವರ್ಕ್. ಇದು ಈ ಡಿಸೈನ್ ಮಾಡಿದರೆ ನಿಮಗೆ ಜಾಸ್ತಿ ಟೈಮ್ ಬಾಳಿಕೆ ಬರುತ್ತೆ, ಬ್ಲ್ಯಾಕ್ ಆಗಲ್ಲ. maggam work, ಥ್ರೆಡ್ ವರ್ಕ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ಥ್ರೆಡ್ ವರ್ಕ್ ಎಲ್ಲ. ಸೊ ನೋಡಿ, ನಾವೀಗ ಲೀಫ್ ಸ್ಟಿಚ್ ಫಿಲ್ ಮಾಡ್ತಾ ಇದ್ದೇವೆ. ಇದು filling, leaf filling stitch silk ಥ್ರೆಡ್ಡಲ್ಲಿ. So ಸ್ವಲ್ಪ ಆದಷ್ಟು ಜಾಗ್ರತೆಯಲ್ಲಿ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಅದು ಥ್ರೆಡ್ ಕಟ್ ಆಗ್ತದೆ. ಸೊ ಅದಕ್ಕೆ ನಾನು 2 ದಾರ ತಗೊಂಡಿದ್ದೇನೆ ಒಟ್ಟಿಗೆ. ನೋಡಿ, ಈಗ ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ. ಮೇಲ್ಗಡೆ ನೀವು ತಗೊಂಡು ಹೋದ್ರಲ್ಲ ಥ್ರೆಡ್, ಅಲ್ಲಿಂದ ಒಂದು ಚಿಕ್ಕ ಚೈನ್, ಕೆಳಗಡೆ ರಿಟರ್ನ್ ಥ್ರೆಡ್ ತಗೊಂಡು ಬಂದರೆ ಅಲ್ಲಿಂದ ಒಂದು ಚಿಕ್ಕ ಚೈನ್ ತಗೊಂಡು ಹೋದರೆ ಆಯ್ತು ಅಷ್ಟೇ. ಈಗ ನೋಡಿ, ನಾವು ಲೀಫ್ ಫಿಲ್ ಕಂಟಿನ್ಯೂ ಆಗಿ ಲೀಫ್ ಫಿಲ್ ಮಾಡ್ತಾ ಇದ್ದೇವೆ. ಸೊ ತುಂಬ ಜನಕ್ಕಲ್ಲ, ಕೆಲವು ಜನಕ್ಕೆ ಬೀಡ್ಸ್ ವರ್ಕ್ ಅಷ್ಟು ಇಷ್ಟ ಇರೋದಿಲ್ಲ, ಥ್ರೆಡ್ ವರ್ಕಲ್ಲಿ ಮಾಡಿ ಅಂತ ಹೇಳ್ತಾರೆ. ಸೊ ಆಗ ನಾವು ಈ ಟೈಪ್ ಇದೆಲ್ಲ ವರ್ಕ್ ಮಾಡಬೇಕಾಗ್ತದೆ. ನೋಡಿ, ಇದೀಗ ನಾನು ಲೀಫ್ ಫಿಲ್ ಮಾಡ್ತಾ ಇದ್ದೇನೆ. ಸೊ ಕೆಳಗಡೆ ಕೂಡ ನಾನಂದರೆ ಒಂದು ಲೀಫ್ ಫಿಲ್ ಮಾಡಿ ನಿಮಗೆ ವಿಡಿಯೋ ಕಟ್ ಮಾಡ್ತಿಲ್ಲ, ಎಲ್ಲ ಲೀಫ್ ಫಿಲ್ ಮಾಡಿ ತೋರಿಸ್ತಿದ್ದೇನೆ. ಅಂದರೆ ಒಂದು ಬಿಗಿನರ್ಸ್ ಆಗಿದ್ರೆ ಒಂದು ಐಡಿಯಾ ಸಿಗುತ್ತೆ ನಿಮಗೆ ಹೇಗೆ ಫಿಲ್ ಮಾಡಬೇಕು ಅಂತ. ಸೊ ಈ ಟೈಪಲ್ಲಿ ನಾವು ಫಿಲ್ ಮಾಡುವುದು. ನೀವು aari ವರ್ಕ್ ಇದು ಚೈನ್ ಸ್ಟಿಚ್ ಮತ್ತು ಬೀಡ್ಸ್ ಸ್ಟಿಚ್ ನನ್ನ ಚಾನಲಲ್ಲಿದೆ. ಬೀಡ್ಸ್ ಸ್ಟಿಚ್ ತುಂಬ ಈಸಿ ಮೆಥಡಲ್ಲಿ ನಾನು ಹೇಳಿಕೊಟ್ಟಿದ್ದೇನೆ ನಿಮಗೆ. ಅಂದರೆ ನೆಟ್ಟೆಡ್ ಫ್ಯಾಬ್ರಿಕಲ್ಲಿ ನಾನು ಮಾಡಿರೋ ವಿಡಿಯೋದ ಕೆಳಗಡೆ ಕೈ ಕೂಡ ಕಾಣುತ್ತೆ, ನನ್ನ ಕೈ ಹೇಗೆ ಟರ್ನ್ ಆಗುತ್ತೆ, ಹೇಗೆ ಸೂಜಿ ಟರ್ನ್ ಆಗುತ್ತೆ ಅಂತ. ಸೊ ಅದೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಈಸಿ ಮೆಥಡ್ ನಾನು ಬಿಗಿನರ್ಸಿಗೋಸ್ಕರ ಇದು ಚೈನ್ ಸ್ಟಿಚ್ ಮತ್ತು ಬೀಡ್ಸ್ ಸ್ಟಿಚ್ ತೋರಿಸಿದ್ದೇನೆ ನಾನು ವಿಡಿಯೋದಲ್ಲಿ. ಸೊ ಅದೊಮ್ಮೆ ಟ್ರೈ ಮಾಡ್ಕೊಳ್ಳಿ. ಈಗ ನಾವು ಮಿಡಲ್ ರೌಂಡ್ ಹಾಕಿದ್ದೇನಲ್ಲ, ಅದಕ್ಕೆ ನಾವು ಥ್ರೆಡ್ not flower ಮಾಡ್ತಾ ಇದ್ದೇವೆ. ಸೊ 8 ಎಳೆ ದಾರ ತಗೊಂಡಿದ್ದೇನೆ, ಒಂದು ದೊಡ್ಡ ಸೂಜಿಗೆ ಹೀಗೆ ದಾರನ ಹಾಕ್ತಾ ಇದ್ದೇನೆ. ಮೊದಲಿಗೆ ಕೆಳಗಡೆಯಿಂದ ಸೂಜಿ ತಗೊಂಡು ಬರಬೇಕು, ಮೇಲ್ಗಡೆ ಸೂಜಿ ತಗೊಂಡು ಬಂದು ಒಂದು ಕೈಯಲ್ಲಿ ಥ್ರೆಡ್ಡನ್ನು ಹಿಡ್ಕೊಂಡು ಅದಕ್ಕೊಂದು ಸುತ್ತು ಸುತ್ತಿ ರಿಟರ್ನ್ ಬಟ್ಟೆ ಒಳಗಡೆನೆ ಒಂದು ನಾಟ್ ಥರ ಹಾಕಬೇಕು. ಒಂದು ಕೈಯಲ್ಲಿ ಥ್ರೆಡ್ಡನ್ನು ಗಟ್ಟಿಯಾಗಿ ಇಟ್ಕೊಂಡಿರಬೇಕು, ಯಾಕಂದರೆ ಅದು ಕಟ್ಟಾಗುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಟ್ಟಾಗೋದಂದರೆ ಸ್ವಲ್ಪ ಸಿಕ್ಕಾಕೊಳ್ಳುವ ಚಾನ್ಸಸ್ ಇರುತ್ತೆ, ಕಟ್ಟಾಗುವ ಚಾನ್ಸ್ ಅಲ್ಲ, ಸಿಕ್ಕಾಕ್ಕೊಂಡ್ರೆ ಅದು ಮತ್ತೆ ನಿಮಗೆ ಕಷ್ಟ ಆಗುತ್ತೆ. ಸೊ ಒಂದು ಉಂಡೆ ಥರ ಬರುತ್ತೆ ನೀವು ಸ್ವಲ್ಪ 8 ಎಳೆ ದಾರ ತಗೊಂಡ್ರೆ. ಬೇಕಾದರೆ 4 ಎಳೆ, 6 ಎಳೆ, 8 ಎಳೆ ಎಷ್ಟು ಬೇಕಾದರೂ ದಾರ ತಗೊಳ್ಬೋದು. 8 ಎಳೆ ಮ್ಯಾಕ್ಸಿಮಮ್ 8 ಎಳೆ ದಾರ, ಅದಕ್ಕಿಂತ ಜಾಸ್ತಿ ತಗೊಳ್ಲಿಕ್ಕೆ ಹೋಗಬೇಡಿ. ಸೊ ಈಗ ನಾವು ಫಿಲ್ ಮಾಡ್ತಾ ಇದ್ದೇವೆ ನೋಡಿ, ಫುಲ್ ರೌಂಡು ಫಿಲ್ ಮಾಡಬೇಕು. ಸೇಮ್ ಮೆಥಡಲ್ಲಿ ಫಿಲ್ ಮಾಡಿ. ಮೇಲ್ಗಡೆ ಥ್ರೆಡ್ ತಗೊಳ್ಳಿ, ಒಂದು ರೌಂಡು ಒಂದು ಸುತ್ತು ಸುತ್ತಿ ಥ್ರೆಡ್ಡಿಗೆ ಸೂಜಿನ ಮತ್ತೆ ಕೆಳಗಡೆ ರಿಟರ್ನ್ ಬಟ್ಟೆ ಒಳಗಡೆನೆ ಹಾಕಬೇಕು. ಸೊ ಹೀಗೆ ಫುಲ್ ಕಂಪ್ಲೀಟಾಗಿ ರೌಂಡ್ ಶೇಪಲ್ಲಿ ಕೊಡ್ತಾ ಇದ್ದೇವೆ ಈಗ. ಸೊ ನೋಡ್ಬೋದು ನೀವು, ಇದು ಎಂಡಿಗೆ ನೋಡಿ ನೀವು ಎಷ್ಟು ನೀಟಾಗಿ ಬರುತ್ತೆ ಅಂತ. ಇದು ಎಲ್ಲ ಕಸ್ಟಮರಿಗೂ ಲೈಕ್ ಆಗುತ್ತೆ, ಯಾಕಂದರೆ ಇದು ತುಂಬ ನೀಟಾಗಿರುವಂತಹ ಡಿಸೈನ್ ಮಾಡಿರೋದು. ಯಾವುದು ದೊಡ್ಡ ದೊಡ್ಡ ಬೀಡ್ಸ್, ದೊಡ್ಡ ದೊಡ್ಡ ಸ್ಟೋನ್ಸ್ ಇಲ್ಲ. ಬೇಕಾದವರಿಗೆ ಅವರಿಗೆ ಬೇಕಾದ ಥ್ರೆಡ್ಡಲ್ಲಿ ಪ್ಲಸ್ ಝರಿ ಥ್ರೆಡ್ ಯೂಸ್ ಮಾಡಿದ್ದೇವೆ, ಸಿಲ್ಕ್ ಥ್ರೆಡ್ ಯೂಸ್ ಮಾಡಿದ್ದೇವೆ, ಪರ್ಲ್ ಮತ್ತು ಸ್ವಲ್ಪ ಬೀಡ್ಸ್ ಅಷ್ಟೇ, ಸ್ವಲ್ಪ ಬೀಡ್ಸ್, ಅದಕ್ಕಿಂತ ಜಾಸ್ತಿ ಬೀಡ್ಸ್ ಏನಿಲ್ಲ. ಸೊ ಸ್ವಲ್ಪ ನೀಟಾಗಿ, ಅಂದರೆ ಕೆಲವರಿಗೆ ತುಂಬ ಒಂಥರ ಬೇರೆ ಟೈಪ್ ಡಿಸೈನ್, ಅಂದರೆ ಸ್ವಲ್ಪ ಸಿಂಪಲ್ ಇರುವ ಡಿಸೈನ್ ಬೇಕು ಅಂದರೆ ಈ ಟೈಪ್ ಇದು ವರ್ಕ್ ಮಾಡ್ಬೋದು. ಸೊ ನಾವೀಗ ರಿಟರ್ನ್ ಒಳಗಡೆಗೆ ಬೇರೆ ಥ್ರೆಡ್ ಫಿಲ್ ಮಾಡ್ತಿದ್ದೇವೆ. ಸೇಮ್ ಮೆಥಡ್, ಸ್ವಲ್ಪ ಲೈಟ್ ಯೆಲ್ಲೋ ಥ್ರೆಡ್ ನಾವು ಯೂಸ್ ಮಾಡ್ತಿದ್ದೇವೆ. ಸೊ ಸೇಮ್ ಮೆಥಡಲ್ಲಿ ಒಂದು ಎಂಟೆಳೆ ದಾರ ತಗೊಳ್ಳಿ, ಒಂದು ನಾಟ್ ಹಾಕ್ಕೊಂಡು ಈ ಯೆಲ್ಲೋ ಕಲರ್ ಥ್ರೆಡ್ ಮಾತ್ರ ಫುಲ್ ಫಿಲ್ ಮಾಡಬೇಕು, ಒಳಗಡೆ ಫುಲ್ ಫಿಲ್ ಮಾಡಬೇಕು, ಎಲ್ಲಿ ಕೂಡ ಜಾಗ ಬಿಡಬಾರ್ದು. ಏನಾದರೂ ಥ್ರೆಡ್ ಎಕ್ಸ್ಟ್ರಾ ಬಂದರೆ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ಆದಷ್ಟು ನೀಟಾಗಿ ಮಾಡಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೀವು ಒಂದು ಡಿಸೈನ್ ಮಾಡಲಿಕ್ಕೆ ಒಂದು ದಿನ ಹಿಡಿದಿದ್ರೂ ಪರವಾಗಿಲ್ಲ, ಆದರೆ ನೋಡುವಾಗ ತುಂಬ ನೀಟಾಗಿರುವಾಗೆ ಕಾಣಬೇಕು. ಹಾಗಾದರೆ ಮಾತ್ರ ಕಸ್ಟಮರ್ ನಿಮಗೆ ವರ್ಕ್ ಕೊಡ್ತಾರೆ. ಸೊ ನೀವು ಸ್ಪೀಡ್ ಸ್ಪೀಡ್ ಮಾಡಿ ಕೊಡ್ತೇನೆ ಅಂದರೆ ಅದು ಫಿನಿಶಿಂಗ್ ಆಚೆ ಈಚೆ ಆದರೆ ಯಾರೂ ಕೊಡಲ್ಲ ರಿಟರ್ನ್ ವರ್ಕ್. ಆದಷ್ಟು ನೀಟಾಗಿ ವರ್ಕ್ ಮಾಡಲಿಕ್ಕೆ ಟ್ರೈ ಮಾಡಿ, ಸ್ವಲ್ಪ ಹೊತ್ತು ಜಾಸ್ತಿ ಕೂತ್ಕೊಂಡ್ರೂ ಪರವಾಗಿಲ್ಲ, ನೀಟಾಗಿ ಮಾಡಬೇಕು. ನಾವು ಎಲ್ಲಿಂದ ನೀಟಾಗಿ ಮಾಡಲಿಕ್ಕೆ ಕಲಿಬೇಕು ಅಂದರೆ ನಾವು ಪ್ರಾಕ್ಟೀಸ್ ಮಾಡುವಾಗಲಿಂದಲೇ ನೀಟಾಗಿ ಮಾಡಲಿಕ್ಕೆ ಕಲಿಬೇಕು. ಇದು ಸ್ವಲ್ಪ ಡಿಫ್ರೆಂಟ್ ಡಿಸೈನ್. ಸೊ ನಾನು ಬೇರೆ ಚಾನಲ್ ಸರ್ಚ್ ಮಾಡಿದೆ, ಬಟ್ ಈ ಥರ ಡಿಸೈನ್ ಯಾರೂ ಹೇಳ್ಕೊಟ್ಟಿಲ್ಲ, ಅಂದರೆ ಜಾಸ್ತಿ ಚಾನಲಲ್ಲಿ ನಾನು ನೋಡಿಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ಪೆಷಲಾಗಿ ನನ್ನ ಸಬ್ಸ್ಕ್ರೈಬರಿಗೋಸ್ಕರ ಮಾಡ್ತಾ ಇದ್ದೇನೆ. ಅಂದರೆ ಕೆಲವರು ತುಂಬ ಕೇಳ್ತಿದ್ದಾರೆ ಸ್ವಲ್ಪ ಬಿಗಿನರ್ಸಿಗೆ ಹೆಲ್ಪ್ ಆಗುವಂಥ ವೀಡಿಯೋ ಮಾಡಿ ಅಂತ. ಇದು ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ, ಯಾಕಂದರೆ ದೊಡ್ಡ ದೊಡ್ಡ ಬೀಡ್ಸ್ ಸ್ಟಿಚಸ್ ಏನಿಲ್ಲ, just thread knot, thread filling flower ಆ ಟೈಪಲ್ಲೇ ಇದೆ. ಸೊ ನೋಡಿ, ಈಗ ನಮಗೆ ಥ್ರೆಡ್ ಫಿಲ್ಲಿಂಗ್ ಕಂಪ್ಲೀಟ್ ಆಯಿತು. ನೋಡಿ, ಮಿಡಲ್ ಮಿಡಲ್ ಎಲ್ಲಿಯಾದರೂ ಗ್ಯಾಪ್ ಇದ್ದರೆ ಅಲ್ಲಿಗೆ ಒಂದೊಂದು ಫಿಲ್ ಮಾಡ್ತಾ ಬನ್ನಿ. ಏನಾದರೂ ಥ್ರೆಡ್ ಮೇಲ್ಗಡೆಯಿಂದ ಕಾಣ್ತು ಅಂದರೆ ಆಗಲೇ ಕಟ್ ಮಾಡಿಬಿಡಿ, ಮತ್ತು ನಿಮಗೆ ವರ್ಕ್ ಆದಮೇಲೆ ಅದು ನೆನಪಿರೋದಿಲ್ಲ. ಸೊ ವರ್ಕ್ ಮಾಡುವಾಗಲೆಲ್ಲ ನೀಟಾಗಿ ಫಿನಿಶಿಂಗ್ ಕೊಡಬೇಕು, ಮತ್ತೆ ಮಾಡ್ತೇನೆ ಅಂತ ಇಡಬಾರ್ದು, ಯಾಕಂದರೆ ಅಷ್ಟು ವರ್ಕ್ ಮಾಡುವಾಗ ನಮಗೆ ನೆನಪಿರೋದಿಲ್ಲ. ಸ್ಟಿಚ್ ಆದಮೇಲೆ ನಿಮ್ಗೆ ಏನೂ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಅದಕ್ಕೋಸ್ಕರ ವರ್ಕ್ ಮಾಡುವಾಗಲೇ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಬನ್ನಿ. ಈಗ ನಾನೀಗ ಸಿಲ್ಕ್ ಥ್ರೆಡ್ಡಲ್ಲಿ ನಾವು ಲೀಫ್ ಡಿಸೈನ್ ಮಾಡಿದ್ದೇವಲ್ಲ, ಅದರ ಔಟರ್ ಲೈನಿಗೆ ನಾನೀಗ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ನೋಡ್ಬೋದು, ಚೈನ್ ಸ್ಟಿಚ್ ಯಾರಿಗೆಲ್ಲ ಗೊತ್ತಿಲ್ಲ ಅವರ ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ ಚೈನ್ ಸ್ಟಿಚ್ಚಿದ್ದು ಮತ್ತು ಬೀಡ್ಸ್ ಸ್ಟಿಚ್ಚಿದ್ದು, ಅದೊಮ್ಮೆ ನೋಡ್ಕೊಂಡು ಚೆಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಈ ವರ್ಕ್ ಟ್ರೈ ಮಾಡಿ. ಈ ವರ್ಕ್ ಚೈನ್ ಸ್ಟಿಚ್ ಮತ್ತು ಬೀಡ್ಸ್ ಸ್ಟಿಚ್ ಬರುತ್ತೆ ಅನ್ನೋರು ಈ ವರ್ಕನ್ನು ಡೈರೆಕ್ಟಾಗಿ ಟ್ರೈ ಮಾಡ್ಬೋದು. ನೋಡಿ, ಈಗ ನಾವು ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ತುಂಬ ನೀಟಾಗಿ ಬರುತ್ತೆ, ಅಂದರೆ ತುಂಬ ಕಷ್ಟ ಏನಿಲ್ಲ ಡಿಸೈನ್.
ನೋಡಿ, ನಾನೀಗ ಔಟರ್ ಲೈನ್ ಫುಲ್ ಫಿಲ್ ಮಾಡ್ತಿದ್ದೇನೆ. ನೀವೊಂದು ಡಿಫ್ರೆನ್ಸ್ ನೋಡ್ಬೋದು. ಫಸ್ಟಿಗೆ ನೀವು ಸಿಲ್ಕ್ ಥ್ರೆಡ್ಡಲ್ಲಿ ಜಸ್ಟ್ ನೀವು ಖಾಲಿ ನೋಡಿ, ಕೆಳಗಡೆ ಒಂದು ಇದೆ ನೋಡಿ, ಖಾಲಿ ಲೀಫ್ ಇದೆ, ಅದು ನೋಡಿ. ಔಟರ್ ಲೈನ್ ಕೊಟ್ಟ ಮೇಲೆ ನೋಡಿ, ಆ ಲೀಫ್ ಇದ್ದು ಒಂದು ಶೇಪ್ ಆಗಲಿ, ಡಿಸೈನ್ ಆಗಲಿ, ಲುಕ್ ಆಗಲಿ 3D work ಆಗಿ ಕಾಣುತ್ತೆ. ಸೊ ಯಾವಾಗಲೂ ಹಾಗೆ ನಾವು ವರ್ಕ್ ಆದಮೇಲೆ ಏನೇ ವರ್ಕ್ ಮಾಡಲಿ, ಬೇಕಾದರೆ ನಾವು ಚೈನ್ ಸ್ಟಿಚ್ ಕೊಡಬೇಕು ಔಟರ್ ಲೈನ್ಗೆ. ನಮಗೆ ತುಂಬ ನೀಟಾಗಿ ಕಾಣಬೇಕು ಅಂದರೆ ಔಟರ್ ಲೈನ್ಗೆ ಚೈನ್ ಸ್ಟಿಚ್ ಕೊಡಬೇಕು, ಇಲ್ಲಾಂದರೆ ಪರವಾಗಿಲ್ಲ. ಬಟ್ ನೀವು ಔಟರ್ ಲೈನ್ಗೆ ಚೈನ್ ಸ್ಟಿಚ್ ಕೊಟ್ರಿ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಔಟರ್ ಲೈನ್ಗೆ ಬೀಡ್ಸ್ ಕೊಡೋದಕ್ಕಿಂತಲೂ ಚೈನ್ ಸ್ಟಿಚ್ ಕೊಡಿ. ನೀವು ಯಾವಾಗಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಚೈನ್ ಸ್ಟಿಚ್ ಕೊಟ್ಟರೆ ತುಂಬ ನೀಟಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ಇಷ್ಟ ವರ್ಕ್ ಇದ್ದು ಆದಮೇಲೆ ಔಟರ್ ಲೈನಿಗೆ ಲೀಫ್ ಡಿಸೈನ್ ಆಗಲಿ, ಸ್ಟೋನ್ ಡಿಸೈನ್ ಆಗಲಿ, ಒಂದು ವೇಳೆ ವರ್ಕ್ ಮಾಡಿದ ಮೇಲೆ ನನಗೆ ಬೀಡ್ಸ್ ಕೊಡೋದಕ್ಕಿಂತಲೂ ಚೈನ್ ಸ್ಟಿಚ್ ಕೊಡಲಿಕ್ಕೆ ತುಂಬ ಇಷ್ಟ. ಅಂದರೆ ಈಸಿಯೂ ಆಗುತ್ತೆ, ತುಂಬ ಬೇಗನೂ ಆಗುತ್ತೆ, ಮತ್ತು ತುಂಬ ನೀಟಾಗೂ ಕಾಣುತ್ತೆ. ಸೊ ನೋಡಿ, ನಾವು ಈ ಸೈಡು ಕೂಡ ಈಗ ಫಿಲ್ ಮಾಡ್ತಾ ಇದ್ದೇವೆ. ಅಂದರೆ ಔಟರ್ ಲೈನ್ಗೆ ಚೈನ್ ಸ್ಟಿಚ್. ನೀವು ಒಂದು ವೇಳೆ ಬ್ಲೌಸಿಗೆ ಮಾಡ್ತೇನೆಂದರೆ ಈ ವರ್ಕ್ ನಿಮ್ಮ ಕಸ್ಟಮರ್ ಇದೆ ಅಥವಾ ನಿಮ್ಮ ಸ್ಯಾರಿದ್ದು ಝರಿ ಯಾವುದುಂಟು ನೋಡಿ, ಕಾಪರ, ಗೋಲ್ಡನ, ಸಿಲ್ವರ ಯಾವುದು ಬೇಕಾದರೂ ಮ್ಯಾಚ್ ಮಾಡಿ. ಮತ್ತು ಯಾವ ಕಲರ್ ಬೇಕು ನೋಡಿ. ಈಗ ಸ್ಯಾರಿ ಕಲರ್ ಬ್ಲೂ ಆಯಿತು, ಬಟ್ ಬ್ಲೌಸ್ ಕಲರ್ ಪಿಂಕ್ ಇದ್ದರೆ ಆ ಸ್ಯಾರಿ ಕಲರ್ ಬ್ಲೂವೇ ನೀವು ಆ ಫಿಲ್ ಮಾಡಬೇಕು, ಲೀಫ್ನ ಒಳಗಡೆ ಫಿಲ್ ಮಾಡಬೇಕು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಈ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಬೇರೆಯವರಿಗೆ ಕೂಡ ಹೆಲ್ಪ್ ಆಗಲಿ ಅಂತ ನಾನೊಂದು ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಸೊ ಯಾರೆಲ್ಲ ಹೊಸದಾಗಿ ನೋಡ್ಕೊಳ್ತಿದ್ದೀರಾ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ಹೊಸ ಚಾನಲ್ ತುಂಬ ಟ್ರೈ ಮಾಡ್ತಿದ್ದೇನೆ, ಅಂದರೆ ಇನ್ನೂ ಬೇರೆಯವರು ಕೂಡ aari ವರ್ಕ್ ಕಲೀಲಿ ಅಂತ. ಸೊ ನನ್ನ aari ವರ್ಕ್ ಜರ್ನಿ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದು ನೋಡ್ಕೊಳ್ಳಿ. ಯಾರಿಗೆಲ್ಲ ಹೆಲ್ಪ್ ಆಗೋದಾದರೆ ಆಗಲಿ, ಹೇಗೆ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಅದನ್ನು ಕೂಡ ನೋಡಿ, ನಿಮಗೆ ಕೂಡ ಹೆಲ್ಪ್ ಆಗಲಿ. ಹಳ್ಳಿಯಲ್ಲಿರಲಿ, ಸಿಟಿಯಲ್ಲಿರಲಿ, ಎಲ್ಲೇ ಬೇಕಾದರೂ ಇರಲಿ, ನಿಮ್ಮ ಹತ್ರ ಇಂಟ್ರೆಸ್ಟ್ ಇದೆಯಾ, ಎಲ್ಲಿ ಬೇಕಾದರೂ ವರ್ಕ್ ಸ್ಟಾರ್ಟ್ ಮಾಡ್ಬೋದು. ನೀವು ಮನೆಯಲ್ಲೇ ಕೂತ್ಕೊಂಡು ಝೀರೋ ಬಿಸ್ನೆಸ್, ಝೀರೋ ಇನ್ವೆಸ್ಟ್ಮೆಂಟಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು. ಶಾಪಿಗೆ ತುಂಬ ಹಣ ಲಕ್ಷಗಟ್ಟಲೆ ಹಾಕಲಿಕ್ಕಿಲ್ಲ, ನಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದಾ? ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಮೆಟೀರಿಯಲಿಗೊಂದು 200-300 ರೂಪಾಯಿ ನೀವು ಅಮೌಂಟ್ ಒಂದು ಇಟ್ಕೊಂಡ್ರೆ ಸಾಕು. ಅದು ಯಾವುದು ಮೆಟೀರಿಯಲ್ ಎಲ್ಲ ಬೇಕು ಅಂತ ಅದು ಕೂಡ ವೀಡಿಯೋ ಮಾಡಿ ಹಾಕಿದ್ದೇನೆ, ಅದು ಕೂಡ ನೋಡಿ. ನಾನಂದರೆ ನನ್ನ ವೀಡಿಯೋದಲ್ಲಿ ತುಂಬ ಬಿಗಿನರ್ಸಿಗೆ ಏನು ಎಲ್ಲ ಹೆಲ್ಪ್ ಆಗುತ್ತೆ, ಮತ್ತು ಜಾಸ್ತಿ ಅಂದರೆ ಲೇಡೀಸಿಗೆ ಮನೆಯಲ್ಲೇ ಕೂತ್ಕೊಂಡು ಯಾವುದೆಲ್ಲ ಬಿಸ್ನೆಸ್ ಮಾಡ್ಬೋದು ಆ ಟೈಪಲ್ಲಿ ನಾನು ಹೇಳಿಕೊಟ್ಟಿದ್ದೇನೆ. ಸೊ ಈಗ ನಾವು ಇದಕ್ಕೆ ಶುಗರ್ ಬೀಡು ಕೂಡ ಸ್ಟಿಚ್ ಮಾಡಿದ್ದೇವೆ. ಆ ಮಿಡಲಲ್ಲಿ ಒಂದು ಲೈನ್ ಇತ್ತಲ್ವ, ಸೊ ಆಗ ಶುಗರ್ ಬೀಡು ಸ್ಟಿಚ್ ಮಾಡಿದರೆ ಒಂದು ಬಳ್ಳಿ ಶೇಪಲ್ಲಿ ಕಂಪ್ಲೀಟಾಗಿ ಫಿಲ್ ಆಗುತ್ತೆ. ಆ ಬಳ್ಳಿ ಶೇಪು ಕಂಪ್ಲೀಟಾಗಿ ಫಿಲ್ ಆಗುತ್ತೆ.
ನಾನಂದರೆ ವೀಡಿಯೋ ಮಾಡೋದು, ವೀಡಿಯೋದು ಕ್ವಾಲಿಟಿ ಒಳ್ಳೆದಿದೆ, ಬಟ್ ಅದು ಸೈಡ್ ನಾನು ಆ ಸೈಡ್ ಈ ಸೈಡ್ ಇಡಬೇಕಾಗತ್ತೆ. ಯಾಕಂದರೆ ನನ್ನ ಹತ್ರ ತುಂಬ ಆರಿ ಮೆಟೀರಿಯಲ್ ಇರುವ ಕಾರಣ ಅದು ಒಂಚೂರು ಆಚೆ ಈಚೆ ಆದರೂ ಆರಿ ಮೆಟೀರಿಯಲ್ ಬೀಳುತ್ತೆ. ಈ ಬೀಡ್ಸ್ ಎಲ್ಲ ಬಿದ್ದರೆ ತುಂಬ ಹೊತ್ತಾಗುತ್ತೆ ನಮಗೆ ಅದನ್ನು ತೆಗೆದು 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 ಇಡಲಿಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಗ್ರತೆಯಲ್ಲಿ ಕ್ಯಾಮರಾ ಎಲ್ಲ ಫಿಕ್ಸ್ ಮಾಡೋದು. ಸೊ ಹಾಗಾಗಿ ಅದು ಕೆಲವೊಮ್ಮೆ ಝೂಮ್ ಆಗಿ ಕಾಣುತ್ತೆ ಡಿಸೈನ್, ಕೆಲವೊಮ್ಮೆ ಮೇಲ್ಗಡೆಯಿಂದ ಕಾಣುತ್ತೆ. ಅಡ್ಜಸ್ಟ್ ಮಾಡಿ ನಾನು ವೀಡಿಯೋ ಮಾಡಬೇಕು, ಯಾಕಂದರೆ ಕೈಯಲ್ಲಿ ಬೀಡ್ಸ್ ಎಲ್ಲ ಇರುತ್ತಲ್ವ, ಸೊ ಬಿದ್ದರೆ ನನಗೆ ತುಂಬ ಕಷ್ಟ ಆಗುತ್ತೆ ಅದನ್ನು ರಿಟರ್ನ್ ಸೆಟ್ ಮಾಡಲಿಕ್ಕೆ. ಸೊ ನಾವೀಗ ಶುಗರ್ ಬೀಡ್ ಹೀಗೆ ಲೈನಿಗೆ ಶುಗರ್ ಬೀಡ್ ಕೊಡ್ತಾ ಇದ್ದೇವೆ. ಸೊ ಎರಡು ಲೈನ್ ಶುಗರ್ ಬೀಡ್ ಕೊಡ್ತಾ ಇದ್ದೇವೆ. ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಪರ್ಲ್ ತಗೊಳ್ಳುವ. ಒಂದು ಪರ್ಲ್ ಒಂದು ಶುಗರ್ ಬೀಡ್, ಒಂದು ಪರ್ಲ್ ಒಂದು ಶುಗರ್ ಬೀಡ್, ಹಾಗೆ ಒಂದು ತಗೊಂಡು ಹೀಗೆ ಸ್ಟಿಚ್ ಮಾಡ್ತಾ ಬರಬೇಕು. ಒಂದು ಪರ್ಲ್ ಮತ್ತು ಮೇಲ್ಗಡೆ ಒಂದು ಶುಗರ್ ಬೀಡ್. ಸೊ ಹೀಗೇನೆ ಸ್ಟಿಚ್ ಮಾಡ್ತಾ ಬನ್ನಿ ಎರಡು ಸೈಡ್ ಕೂಡ. ಎರಡು ಸೈಡ್ ಅಂದರೆ ಒಂದು ಲೈನಿಗೆ ಎರಡು ಸೈಡ್, ಇನ್ನೊಂದು ಲೈನಿಗೆ ಎರಡು ಸೈಡ್, ಟೋಟಲ್ 4 ಲೈನು ಶುಗರ್ ಬೀಡ್ ವಿತ್ ಪರ್ಲನ್ನು ಸ್ಟಿಚ್ ಮಾಡಬೇಕು. ಪರ್ಲ್ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಪರ್ಲ್ ಬ್ಲ್ಯಾಕ್ ಆಗಲ್ಲ. ನೀವು ಮೆಟೀರಿಯಲ್ ತಗೊಳ್ಳುವಾಗ ಕೂಡ ಹಾಗೆ ತುಂಬ ಶೈನಿಂಗ್ ಇರುವ ಮೆಟೀರಿಯಲ್ ತಗೊಳ್ಬೇಡಿ, ಯಾವಾಗಲೂ ಸ್ವಲ್ಪ ಮ್ಯಾಟ್ ಫಿನಿಶಿಂಗ್ ಇರುವಂತಹ ಬೀಡ್ಸನ್ನು ತಗೊಳ್ಬೇಕು. ನೋಡಿ, ಈಗ ನಾನು ಈ ಸೈಡು ಕೂಡ ಕೊಡ್ತಾ ಇದ್ದೇನೆ ಬೀಡ್ಸ್ ಸ್ಟಿಚ್. ಸೊ ಇನ್ನೊಮ್ಮೆ ಹೇಳ್ತಿದ್ದೇನೆ, ಯಾರಿಗೆಲ್ಲ ಬಿಗಿನರ್ಸ್ ಇದ್ದೀರಾ, ಯಾರಿಗೆಲ್ಲ aari ವರ್ಕ್ ಇದು ಚೈನ್ ಸ್ಟಿಚ್ಚೂ ಬರಲ್ಲ, ನೀಡಲ್ ಹಿಡೀಲಿಕ್ಕೂ ಬರಲ್ಲ, ಅಂಥವರಿಗೋಸ್ಕರ ನಾನು ನನ್ನ ಚಾನಲಲ್ಲಿ aari ವರ್ಕ್ ಇದು ಚೈನ್ ಸ್ಟಿಚ್ ಇದ್ದು ವಿಡಿಯೋ ಮಾಡಿ ಹಾಕಿದ್ದೇನೆ. ಅದರಲ್ಲಿ ಹೇಳಿದ್ದೇನೆ ನಾನು ವಿಡಿಯೋದಲ್ಲಿ ಹೇಗೆ ನಾವು ಟರ್ನ್ ಮಾಡಬೇಕು ನೀಡಲನ್ನು, ಹೇಗೆ ಗ್ರಿಪ್ ಸಿಗತ್ತೆ ಎಲ್ಲ ನೋಡಿ ಎಲ್ಲ ಹೇಳಿದ್ದೇನೆ. ಪ್ಲೀಸ್ ಅದನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಅದನ್ನು ಕಲಿತು ಆಮೇಲೆ ಈ ಡಿಸೈನನ್ನು ಟ್ರೈ ಮಾಡಿ. ಸೊ ನೋಡಿ, ಈಗ ನಾವು ಯಾರಿಗೆಲ್ಲ ಈ ಲೀಫ್ ಸ್ಟಿಚ್ ಕೂಡ ಬರಲ್ಲ, ಅದಕ್ಕೋಸ್ಕರ ಇನ್ನೊಂದು ವಿಡಿಯೋ ಇದೆ ನನ್ನ ಚಾನಲಲ್ಲಿ, ಹೇಗೆ ನಾವು ಸಿಂಗಲ್ ಲೀಫ್ ನಾನು ಸ್ಟಿಚ್ ಮಾಡಿ ತೋರಿಸ್ತೇನೆ. ಸಿಂಗಲ್ ಲೀಫ್, ಸಿಂಗಲ್ ಬೀಡ್ಸ್ ಮತ್ತು ಜರ್ದೋಸಿ ಲೀಫ್ ಹೇಗೆ ಮಾಡಿದ್ದೇನೆ ಅಂತ ಇನ್ನೊಂದು ವೀಡಿಯೋಸ್ ಇದೆ ನನ್ನ ಚಾನಲಲ್ಲಿ. ಪ್ಲೀಸ್ ಅದನ್ನು ಚೆಕ್ ಮಾಡಿಕೊಂಡು ಆಮೇಲೆ ಈ ಡಿಸೈನ ಟ್ರೈ ಮಾಡಿ. ಓಕೆ, ಸೊ ನಾವೀಗ ಪರ್ಲೆ ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಎರಡು ಲೈನ್ ಇದನ್ನು ನಿಮಗೆ ಉಲ್ಟಾ ಬೇಕಾದರೂ ಮಾಡ್ಬೋದು. ಈ ಲೀಫ್ ಡಿಸೈನು ಫ್ಲವರ್ನ ಕೆಳಗಡೆ ಮಾಡ್ಬೋದು, ಆ ಪರ್ಲಿದು ಫ್ಲವರ್ನ ಮೇಲ್ಗಡೆ ಮಾಡ್ಬೋದು. ನಿಮಗೆ ಹೇಗೆ ಅಡ್ಜಸ್ಟ್ ಆಗುತ್ತೆ ಹಾಗೆ ಮಾಡ್ಕೊಂಡು ಬನ್ನಿ. ಈ ಪರ್ಲ್ನ ಬದಲು ಬೀಡ್ಸ್ ಹಾಕ್ಬೋದಾ? ಹಾಕ್ಬೋದು, ಪ್ರಾಬ್ಲಮ್ ಇಲ್ಲ. ಸೇಮ್ ರೌಂಡ್ ಶೇಪಲ್ಲಿ ಬೀಡ್ಸ್ ಸಿಗುತ್ತಲ್ಲ, ಅದನ್ನು ಹಾಕ್ಬೋದು. ನನಗೆ ಪರ್ಲ್ ತುಂಬ ಇಷ್ಟ, ಯಾಕಂದರೆ ಅದು ಸ್ವಲ್ಪ ವೈಟ್ ಕಲರ್ ಇರೋ ಕಾರಣ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ ಅಂತ, ಅದಕ್ಕೋಸ್ಕರ.
ಸೊ ನಾವೀಗ ಇದಕ್ಕೆ ಒಂದು ಲಾಂಗ್ ಬೀಡ್ಸ್ ಅಂತ ಬರುತ್ತೆ, ರೈಸ್ ಬೀಡ್ಸ್ ಅಂತ ಹೇಳ್ತೇವೆ. ಕೆಲವರು ಗೋಧಿ ಬೀಡ್ಸ್ ಹೇಳ್ತಾರೆ, ರೈಸ್ ಬೀಡ್ಸ್ ಹೇಳ್ತಾರೆ. ಬಟ್ ನಾನು ಅದು ಯಾವುದೂ ಹೇಳಲ್ಲ, ಗೋಧಿಯೂ ಹೇಳಲ್ಲ, ರೈಸು ಹೇಳಲ್ಲ, ನಾನು ಲಾಂಗ್ ಬೀಡ್ಸ್ ಅಂತ ಹೇಳ್ತೇನೆ. ಲಾಂಗ್ ಬೀಡ್ಸ್ ಹೀಗೆ ಒಂದು ಲಾಂಗ್ ಬೀಡ್, ಒಂದು ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ ಈಗ. ಸೊ ನೋಡಿ, ಸ್ಟಿಚ್ ಮಾಡ್ತಾ ಆಯಿತು, ಸ್ಟಿಚ್ ಮಾಡ್ತಾ ಬಂದಿದ್ದೇವೆ. ನಿಮಗೋಸ್ಕರ ನಾನು ಈ ಡಿಸೈನ್ ಮಾಡಲಿಕ್ಕೆ ಒಂದು ಕಡಿಮೆ ಅಂದರೆ 1 ಅವರ್ ತೊಗೊಂಡೆ. ಅದಕ್ಕೋಸ್ಕರನಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತುಂಬ ಕಷ್ಟಪಟ್ಟು ಏನಾದರೂ ಮಾಡ್ತಾರಲ್ಲ ಅಂಥವರಿಗೆ ಸಪೋರ್ಟ್ ಮಾಡಬೇಕು, ಅದು ಮೇಯ್ನ್ ಅಲ್ವಾ? ಸೊ ಆಯಿತು, ಈಗ ನಂದಾಯ್ತು. ಒಂದು ಈಗ ಮೇಲೆ ಮೇಲೆ ಫಿನಿಶಿಂಗ್ ಆಗ್ತಾ ಬಂತು. ಸೊ ಇದು ಆಪ್ಷನಲ್, ಇದು ಬೇಕಾದ್ರೆ ಇದು ಹಾಕಿ. ಅದೇನಂದರೆ ನಂದು ಎರಡು ಬಳ್ಳಿ ಮಾಡಿದ್ದೇನಲ್ಲ, ಅದರ ಮಿಡ್ಲಲ್ಲಿ ಸ್ವಲ್ಪ ಜಾಸ್ತಿ ಗ್ಯಾಪ್ ಆಯಿತು, ಅದಕ್ಕೋಸ್ಕರ ನಾನು ಈ ಡಿಸೈನ್ ಫಿಲ್ ಮಾಡ್ತಿದ್ದೇನೆ. ಒಂದು ವೇಳೆ ನೀವು ಆ ಎರಡು ಬಳ್ಳಿ ಮಾಡಿದ್ದು ಹತ್ರ ಹತ್ರ ಇದೆ, ಗ್ಯಾಪ್ ಇಲ್ಲ ಅಂದರೆ ಪರವಾಗಿಲ್ಲ, ಇದನ್ನು ಸ್ಕಿಪ್ ಮಾಡ್ಬೋದು. ಈ ಡಿಸೈನ್ನ ಈಗ ಮಾಡ್ತಿದ್ದೇನಲ್ಲ ಲಾಂಗ್ ಬೀಡ್ಸಲ್ಲಿ ಸ್ಟಿಚ್, ಅದನ್ನು ಸ್ಕಿಪ್ ಮಾಡ್ಬೋದು. ಬಟ್ ನನಗೆ ಸ್ಕಿಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನಂದು ಮಾಡಿರೋ ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಅದನ್ನೇ ಮಾಡ್ತಿದ್ದೇನೆ. Aari ವರ್ಕಲ್ಲಿ ಮೇನ್ ಬೇಕಾಗಿರೋದು ನಿಮಗೆ ಟ್ರಿಕ್ಸ್. ಅಂದರೆ ಒಂದು ವೇಳೆ ನಿಮ್ಮ ಡಿಸೈನ್ ಸ್ವಲ್ಪ ಆಚೆ ಈಚೆ ಆಯಿತು ಅಂದರೆ, ತುಂಬ ಗ್ಯಾಪ್ ಎಲ್ಲ ಕಾಣ್ತು ಅಂದರೆ ಫಿಲ್ಲಿಂಗ್ ಹೇಗೆ ಮಾಡೋದು ಅಂತ ನಿಮ್ಗೆ ಗೊತ್ತಿರಬೇಕು. ಯಾಕಂದರೆ ಫಿಲ್ಲಿಂಗ್ ಯಾವತ್ತು aari ವರ್ಕಲ್ಲಿ ನಾವು ಜಾಗ ಬಿಡಬಾರ್ದು. ಜಾಗ ಬಿಟ್ಟರೆ ಅದು ನೀವು ಎಷ್ಟೇ ವರ್ಕ್ ಮಾಡಿ ಅದಷ್ಟು ಫಿಲ್ಲಾಗಿ ಕಾಣಲ್ಲ. ಸೊ ನೋಡಿ ಫ್ರೆಂಡ್ಸ್, ಆಯಿತು, ಡಿಸೈನ್ ಕಂಪ್ಲೀಟ್ ಆಯಿತು. ನನ್ನ ಸಬ್ಸ್ಕ್ರೈಬರಿಗೋಸ್ಕರ ನಾನು ತುಂಬ ಕಷ್ಟಪಟ್ಟು ವರ್ಕ್ ಮಾಡಿದ್ದೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ಇಷ್ಟ ಆಯಿತು ಅಥವಾ ಡೌಟ್ಸ್ ಇದೆ ಅಂದರೆ. Okay, thank you guys, bye, take care, bye.